ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನೀನು ಎಲ್ಲಿಂದ ಇದುವರೆಗೂ ಬಂದಿರುವೆ ಎಂದು ಯೋಚಿಸು. ನಿನ್ನ ಇದುವರೆಗಿನ ಪಯಣಕ್ಕೆ ದೇವರಿಗೆ ಕೃತಜ್ಞತೆಯನ್ನು ನೀಡು. ಇಂದಿನಿಂದ ಪ್ರಾರಂಭವಾಗುವ ನಿನ್ನ ಪಯಣವು ಸುಂದರವಾಗಿಯೇ ಇರುತ್ತದೆ. ನಿನ್ನನ್ನು ನಿನ್ನ ಜೀವನದ ಉದ್ದೇಶದೊಡನೆ ಪರಿಚಯಿಸುತ್ತದೆ ಎಂದು ನಂಬು. ಸಂತೋಷ ಮತ್ತು ನೆಮ್ಮದಿ ನಿನ್ನ ಜೀವನದಲ್ಲಿ ಸದಾ ಇರುತ್ತದೆ. ಯಶಸ್ಸು ನಿನ್ನ ಜೀವನವನ್ನೇ ಬದಲಾಯಿಸುತ್ತದೆ. ನಂಬಿಕೆ ಇರಲಿ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.